ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ದಾವಣಗೆರೆಯ ಹರಪನಹಳ್ಳಿ ಆ ಎಲ್ಲಾಪುರಕ್ಕೆ ಬಂದಿದ್ದೀನಿ. ಹರಪನಹಳ್ಳಿ ಅಂದ್ರೆ ಒಂದು ತಾಲೂಕು ದಾವಣಗೆರೆಯಲ್ಲಿ, ಅದು ವಿಜಯನಗರ ಡಿಸ್ಟಿಕ್ಗೆ ಸೇರ್ಪಡೆ ಆಗುತ್ತೆ. ಮೊದಲು ಬಳ್ಳಾರಿಯಲ್ಲಿತ್ತು, ಅದಾದ್ಮೇಲೆ ದಾವಣಗೆರೆಗೆ ಬಂತು, ಬಳ್ಳಾರಿಗೆ ಹೋಯ್ತು, ಮತ್ತೆ ವಿಜಯನಗರ ಆಗಿ ಬಂತು. ಸೊ ವಿಜಯನಗರಕ್ಕೆ ಬರಕ್ಕೊಂದು ರೀಸನ್ ಅಂತ ಹೇಳಿದ್ರೆ, ಹಂಪಿಯ ಇತಿಹಾಸ ಬಂದು, ರಾಜರ ಇತಿಹಾಸ ಬಂದು ವಿಜಯನಗರದಲ್ಲಿದೆ. ಸೊ ಅದಕ್ಕೋಸ್ಕರ ಎಲ್ಲಾಪುರ ಕೂಡ ಹರಪನಹಳ್ಳಿ ತಾಲೂಕು ಆ ಎಲ್ಲಾಪುರ ಏನಿದೆಯೋ ಅದು ಬಂದು ಈ ಕಡೆ ನಮ್ಮ ವಿಜಯನಗರಕ್ಕೆ ಡಿಸ್ಟಿಕ್ಗೆ ಬಂದಿದೆ. ಸೊ ನಾನು ಇಲ್ಲಿ ಬಂದು ಇವಾಗ ನಮ್ಮ ಒಂದು ಗೆಳೆಯರಿದ್ದಾರೆ, ಸೊ ಪುರುಷೋತ್ತಮ್ ಅಂತ ಹೇಳಿ. ಸೊ ಅವರ ಅವ್ರ ಮನೆಗೆ ಬಂದಿದ್ದೀನಿ, ಅವ್ರ ಜೊತೆ ಒಂದಿಷ್ಟು ಮಾತುಕತೆ ಮಾಡಬೇಕು ಅಂತ. ಕಾರಣ ಇಷ್ಟೇ, ಐದು ವರ್ಷಕ್ಕೆ ಒಂದ್ಸಲ ನಡೆಯುವಂತ ಒಂದು ಊರ ಹಬ್ಬ ಇದೆ. ಆ ಊರ ಹಬ್ಬ ಸ್ವಂತ ತನ್ನ ಕೈಯಿಂದನೇ ಲಕ್ಷಾಂತರ ದುಡ್ಡನ್ನ ಹಾಕ್ಬಿಟ್ಟು ಊರ ಸುತ್ತ ಇರುವಂತಹ ಊರುಗಳು ಏನಿದೆ ಅವರೆಲ್ಲ ಕರೆಸಿ ಊಟ ಮಾಡಿ ಊಟ ಹಾಕಿ ಆಮೇಲೆ ಜ- ಜೊತೆಗೆ ಸ್ವೀಟ್ ಹಂಚಿ ಒಂದು ದೊಡ್ಡ ಮಟ್ಟದಲ್ಲಿ ಮಾಡುವಂತ ಒಂದು ಹಬ್ಬ. ಈ ಹಬ್ಬದ ವಿಚಾರವಾಗಿ ನಾನು ಅದನ್ನ ವಿಡಿಯೋ ಮಾಡಕ್ಕಿಂತ ಬಂದಿದ್ದೀನಿ. ಲೋ let's ಅವ್ರನ್ನ ನಾನು ಪರಿಚಯ ಮಾಡ್ತೀನಿ. ಇಲ್ಲಿ ನಮ್ಮ ಜೊತೆ ಇದ್ದಾರೆ ಇವರು ಸೋಲ್ಜರ್ ಆಕ್ಚುಲಿ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ಮಂಜುನಾಥ್ ಅಂತ ಹೇಳ್ರಿ.
ಮಂಜುನಾಥ್ ಅಂತ ಹೇಳಿ. ಸೊ ಇವರು ಅವರ ಇನ್ನೊಬ್ರು ಗೆಳೆಯರು. ನೋಡಿ, ಪೊಲೀಸರು ಇದಾರೆ, ಆದ್ರೂ ಪೊಲೀಸ್ ಅಲ್ಲ ಅವರು.
ಏ ಅಣ್ಣನ್ ರೈಟ್ ಅಪ್ಪ.
ಓಕೆ, ನಮ್ ನೋಡಿ ಇವರೇ ಪುರುಷೋತ್ತಮ್ ಅಂತ ಹೇಳಿ. ಸೊ ನಾನು ಹೇಳಿದ್ದ ಅಷ್ಟು ಆ, ಬಂಡವಾಳ ಏನಿದೆಯೋ ಇದನ್ನೆಲ್ಲ ಖರ್ಚು ಮಾಡಿಕೊಂಡು ಹತ್ತು ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚಿನ ಒಂದು ಖರ್ಚನ್ನ ಮಾಡ್ಕೊಂಡ್ಬಿಟ್ಟು ಊರವರಿಗೆಲ್ಲ ಖರ್ಚಿ ಊಟ ಹಾಕೊಂಡು ಒಂದು ಹಬ್ಬವನ್ನ ವಿಜೃಂಭಣೆಯಿಂದ ಮಾಡುವಂತಹ ಒಂದು ಪಾರಂಪರಿಕವಾಗಿ ಬಂದಿದೆ. ಇವರ ಇತಿಹಾಸ, ಇವರ ತಾತನ ಇತಿಹಾಸ ಎಲ್ಲ ತುಂಬಾ ಇದೆ. ಸೊ ಅದನ್ನ ಮುಂದೊಂದು ದಿನ ನಾನು ನಿಮಗೆ ಹೇಳ್ತೀನಿ ಮಾತಾಡ್ತಾ ಮಾತಾಡ್ತಾ. ಆ ಸೊ ನೋಡಿದ್ರಲ್ಲ, ಸೊ ಇವರಿದ್ದಾರೆ, ಇವರು ಪಕ್ಕ ಪ್ರತಿದಿನ ಅವರ ಪುರುಷೋತ್ತಮ ಅವರ ಜೊತೆಗಿರೋರು. ಇವರು ಸೋಲ್ಜರ್ ಆಕ್ಚುಲಿ, ಇವರು ಕ್ಲಾಸ್ಮೇಟು, ಎಲ್ಲದಕ್ಕಿಂತ ಇವರ ಜೊತೆಗಾರ, ಗೆಳೆಯ, ಕುಚುಕು ಅಂಡ್ ಮಿಲಿಟರಿ.
ಫ್ರೆಂಡ್, ನಮ್ಮ ಕ್ಲಾಸ್ಮೇಟು.
ಒಂದ್ ಎರಡು ತಿಂಗಳಲ್ಲಿ ಇದ್ರೆ ಒಂದ್ ನಾಲ್ಕು ದಿನ ಇಲ್ಲೇ ಇದ್ದೇ ಇರ್ತಾರೆ, ಯಾಕಂದ್ರೆ ಫ್ರೆಂಡ್ ಅನ್ನ ಬಿಟ್ಬಿಡಕ್ಕಾಗಲ್ಲ ಅಂತೇಳಿ. ಸರ್ ಮದುವೆ ಆಗಿದ್ಯಾ?
ಹಾ, ಮ್ಯಾರೇಜ್ ಆಗಿದೆ.
ನೋಡಿ, ಮದುವೆ ಆದ್ರೂ ಕೂಡ ತಮ್ಮ ಫ್ರೆಂಡ್ ಜೊತೆ ಇರ್ತಾರೆ ಅಂತ ಹೇಳಿದ್ರೆ ಅದು ಗ್ರೇಟ್ ಆಕ್ಚುಲಿ. ಒಂದು ಇನ್ಸಿಡೆಂಟ್ ನಾನು ಇವತ್ತು ನೋಡಿದೆ. ಆ ಹೆಂಗಿತ್ತು ಅಂತ ಹೇಳಿದ್ರೆ, ಕಾರಲ್ಲಿ ಬರ್ತಾ ಇದ್ವಿ. ಇವರು ನಿನ್ನೆ ಬಂದಿರೋದು ಮಿಲಿಟರಿ ಆರ್ಮಿಯಿಂದ. ಸೊ ಇವರೆಲ್ಲ ಒಳ್ಳೆ ಬಟ್ಟೆ ಹಾಕಿದ್ದಾರೆ ಹಬ್ಬಕ್ಕಿಗೆ. ನನಗೆ ಬಟ್ಟೆ ಕೊಡ್ಸಿಲ್ಲ ಅಂತ ಹೇಳಿದೆ ಒಂದ್ ತಡ ಆನ್ ಸ್ಪಾಟ್ ಎಲ್ಲ ಹನ್ನೆರಡು ಸಾವಿರ ಬಟ್ಟೆನ ತೆಗ್ಸ್ಕೊಟ್ಟಿದ್ದಾರೆ. ನಾವೆಲ್ಲ ನೂರ್ ಇನ್ನೂರು ರೂಪಾಯಿ ಸಾಲ ಕೇಳಿದ್ರೇನೆ ಎರಡು ವಾರ ಆಗುತ್ತೆ ಕೊಡಕ್ಕೆ, ಒಂದ್ ಎರಡು ವಾರ ಆಗುತ್ತೆ ಆ ಸಾಲ ಕೊಡಕ್ಕೆ.
ವಿಡಿಯೋ.
ಇನ್ನು ಅದನ್ನೇ ಒಂದು ಇನ್ನೂರು ಸಲ ಕೇಳಿರ್ತಾರೆ, ಇನ್ನೂರು ರೂಪಾಯಿ ಕೊಟ್ಟಿದ್ದೀನಿ ಕೊಡು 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 ಅಂತ ಹೇಳಿ. ಎಸ್ಪೆಷಲಿ ನಾನು ಟ್ರೈಪಾಡ್ ತಂದಿದ್ದೆ, ಟ್ರೈಪಾಡ್ ಅಲ್ಲೇ ಬಾಕಿ ಆಗ್ಬಿಡುತ್ತು. ಸೊ ಟ್ರೈಪಾಡ್ ಇದ್ರೆ ಇನ್ನೂ ಚೆನ್ನಾಗಿ ಬರ್ತಾ ಇತ್ತು. ಸೊ ಆದಷ್ಟು ಒಂದು ಸ್ವಲ್ಪ ಮಟ್ಟಿಗೆ ನಾನು ನಿಮಗೆ ಇದನ್ನ ಒಂದು ಸ್ಮಾಲ್ ವಿಡಿಯೋದಲ್ಲಿ ಮಾಡಿ ಹಾಕ್ತೀನಿ. ಆಮೇಲೆ ಹಬ್ಬ ಏನು ಸ್ಟಾರ್ಟ್ ಆಗುತ್ತೋ ಅದನ್ನೆಲ್ಲ ವಿಡಿಯೋಸ್ ಮಾಡಿ. ಆ ಆ ಹಬ್ಬ ಒಂಥರ ಚೆನ್ನಾಗಿದೆ ಆ ಹಬ್ಬ. ಅದು ಎಸ್ಪೆಷಲಿ ನಮ್ಮ ಪುರುಷೋತ್ತಮರ ತಾತ ತಾತನವರಿಗೆ ಒಂದು ಇತಿಹಾಸ ಇದೆಯೋ, ಸೊ ಆ ಇತಿಹಾಸದ ಜೊತೆ ಈ ಹಬ್ಬ ಏನು ಎತ್ತಂದ್ರೆ ಅವ್ರ ಮಗ ಆಕ್ಚುಲಿ ವಿಕ್ರಮ್ ರಾಥೋಡ್ ಅಲ್ಲ, ವಿಕ್ರಮ್ ಕೃಷ್ಣ ಅಂತೇಳಿ. ಸೊ ಈ ಹಬ್ಬದ ಒಂದಿಷ್ಟು ಮಾ- ಮಾಹಿತಿಗಳನ್ನ ಅವ್ರ ಹತ್ರ ನಾವು ಕೇಳೋಣ, ಓಕೆನಾ? ನಮಸ್ತೆ.
ಹಾ, ನಮಸ್ತೆ.
ಆ, ಸರಿ, ಐದು ವರ್ಷಕ್ಕೆ ಒಂದ್ಸಲ ಈ ಹಬ್ಬ ನಡೀತದಲ್ವಾ?
ಹೌದು.
ಈ ಹಬ್ಬದ ಇತಿಹಾಸ ಏನು, ಹಿನ್ನೆಲೆ ಏನು?
ಹಿನ್ನೆಲೆ ಏನಂದ್ರೆ ಹಿಂದಲ ಕಾಲಿಂದ ನಮ್ಮ ಅಜ್ಜಾರು ಇದಾರಲ್ಲ, ಅವಾಗಿಂದನೂ ನಮ್ದು ಊರ ಹಬ್ಬ ಅಂತ ಮಾರಿ ಹಬ್ಬ, ಕೆರೆಕೆಂಚಮ್ಮ ವನ್ಯತಮ್ಮ ಅಂತ ಮಾಡ್ತಾರೆ ಹಳ್ಳಿ ಜನ ಅಂತ. ಅದಕ್ಕೆ ಕ್ವಾಣನನ್ನ ಬಲಿ ಕೊಟ್ಟು ಊರಿಗೆ ಸೆರಗ ಚೆಲ್ಲಿಬಿಟ್ಟು ಅದು ಮೂರು ವರ್ಷಕ್ಕೊಂದ್ಸರಿ ಮಾಡ್ತಾರೆ. ಆಕ್ಚುಲಿ ಬಂದ್ಬಿಟ್ಟು ಈ ವರ್ಷ ಐದು ವರ್ಷಕ್ಕೊಂದ್ಸಲ ಅಂತ ಮಾಡ್ತಿದಾರೆ.
ಪೂಜಾರಿ ತೀರ್ಕೊಂಡದ ಒಂದು ಐದು ವರ್ಷ ಐದು ವರ್ಷಕ್ಕೊಮ್ಮೆ ಈ ಹಬ್ಬ.
ಹಾ, ಅದು ನಮ್ಮ ಊರಲ್ಲಿ ಏನೋ ಪೂಜಾರಿ ತೀರ್ಕೊಂಡದಕ್ಕೆ ಮತ್ತೆ ಐದು ವರ್ಷಕ್ಕಂತ ಈ ವರ್ಷ ಮಾಡ್ತಾ ಇದಾರೆ.
ಏಯ್ ಈಗ ತಗೊಳ್ಳೋ ನಾನು
ಓಕೆ, ಇವಾಗ ಆ ಈ ಎಷ್ಟು ಊರಿಗೋಸ್ಕರ ಈ ಹಬ್ಬವನ್ನ ನೀವು ಮಾಡ್ತೀರಾ ಸುತ್ತಲಿರೋ?
ಹ್ಮ್. ನಮ್ದು ನಮ್ದು ಊರು ಊರು ಅಂದ್ಬಿಟ್ರೆ ನಮ್ದು ಕೊರ್ಚ ಜನಾಂಗ ಅದಾರೆ, ಲಿಂಗಾಯತರ ಅದಾರೆ, ಉಪ್ಪರ್ ಅದಾರೆ, ಎಲ್ಲ ಒಂದು ಐದಾರು ಕ್ಯಾಸ್ಟ್ ಅನ್ನು ಜೊತೆಯಾಗಿ ಮಾಡ್ತಾ ಇರೋದು ಇದು ಹಬ್ಬ.
ಓಕೆ, ಇದರ ಎಲ್ಲಾ ಬಂಡವಾಳವನ್ನ ನೀವು ಒಬ್ಬರೇ ಹೊರಿಸ್ತಾ ಇದ್ದೀರಾ?
ಬಂಡವಾಳ ಅಂತಲ್ಲ, ಊರಾಗ ಬಂದ್ಬಿಟ್ಟು ಯಜಮಾನ್ರು ಅಂತ ಇರ್ತಾರ. ಊರಿಂದ ಅಂತ ದುಡ್ಡು ಅಂತ ಇರ್ತೈತಿ, ವರ್ಷಕ್ಕೆ ಇಷ್ಟಂತ ಮನೆ ಮನೆಗೆ ಅಂತ ಹಂಚಿಕೆ ಹಾಕಿರೋಂತ ಊರ್ ದುಡ್ಡನ್ನ ಇರುತ್ತೆ, ಅದನ್ನ ಖರ್ಚು ಮಾಡ್ತೀವಿ ನಾವು.
ಹಾ ಹಾ
ಒಂದು ಕಮಿಟಿ ಇರುತ್ತೆ, ಕಮಿಟಿಯನ್ನ ಆ ಖರ್ಚು ಮಾಡೋದು ಅದು.
ಓಕೆ, ಜೊತೆಗೆ ನಿಮ್ದು ನಿಮ್ದು ಒಂದಿಷ್ಟು ದುಡ್ಡು ಇರುತ್ತೆ.
ಹ್ಮ್. ನಮ್ದು ಏನು ಸಹಾಯ ಅಂತ ಊರಂದ ಬಂದ್ಮೇಲೆ ಎಲ್ಲ ಸಹಾಯ ಅಂತ ಇರುತ್ತೆ.
ಓಕೆ, ಅದ್ ನೀವು ಹೇಳಕ್ ಇಷ್ಟಪಡಲ್ಲ.
ಹಾ.
Anyway, okay, good. ಇವಾಗ ನಿಮ್ಮ ಅಜ್ಜರ ಇತಿಹಾಸ ಕೂಡ ಕೆಲವೊಂದು ಬುಕ್ಗಳು ಕೂಡ ಬಂದಿದೆ ಅಂತ ತುಂಬಾ ಜನ ಹೇಳಿದ್ರು. ಬಟ್ ಇವಾಗ ಬುಕ್ಗಳು ಸಿಗ್ತಾ ಇಲ್ಲ.
ಹ್ಮ್.
ಎಲ್ಲ ಒಂದ್ ಕಡೆ ಆ ಬುಕ್ ಇದೆ, ಆ ಬುಕ್ ಅನ್ನ ನೀವು ನನಗೆ ಕೊಡ್ತೀರಾ ಅಂತ ಹೇಳಿದಿರಾ. ಖಂಡಿತವಾಗ್ಲೂ ಬುಕ್ ಅನ್ನು ಓದ್ತೀನಿ. ಈ ಮಾಡುವ ಉದ್ದೇಶ, ಈ ಹಬ್ಬವನ್ನ ಮಾಡುವ ಉದ್ದೇಶ ಏನು?
ಉದ್ದೇಶ ಅಂದ್ರೆ ಅಂದ್ರೆ ಹಿಂದ ಕಾಲಿಂದ ಏನು ಅಜ್ಜಾರ್ ಮಾಡ್ಕೊಂಡ್ ಬಂದಿದಾರಲ್ಲ, ಅದನ್ನ ನಾವು ಮುಂದುವರ್ಸ್ಕೊಂಡ್ ಹೋಗ್ತಾ ಇದೀವಿ ಅಷ್ಟೇ. ಉದ್ದೇಶ ಅದೇ. ನಮ್ಮ ತಾತಾರ ಏನ್ ಮಾಡಿರ್ತಾರಲ್ಲ, ನಮ್ಮ ನಮ್ಮ ತಾತಾರ ಆದ್ಮೇಲೆ ನಮ್ಮ ಅಪ್ಪ ಅವ್ರು ಮಾಡಿದ್ರು, ಅಪ್ಪ ಅವ್ರು ನಮ್ದು ಹಂಗೆ ವರ್ಷಕ್ಕಂತ ಮೂರ್ ವರ್ಷಕ್ಕೊಂದ್ಸಲ ಇದು ದೊಡ್ಡ ಊರು ಹಬ್ಬ ಅಂತ ಮಾರಿ ಹಬ್ಬ ಅಂತ ಮಾಡ್ತಾರೆ.
ಓಕೆ, ಸೊ ಆಗ ಆ ಪಾರಂಪರಿಕವಾಗಿ ಬಂದಿರುವಂತಹ ಒಂದು ಇದನ್ನ ಸೊ ನೀವು ನಡ್ಸ್ಕೊಂಡು ಬರ್ತಾ ಇದ್ದೀರಾ.
ಹೌದೌದು.
ಇದರಲ್ಲಿ ಮೇನ್ ಟ್ವಿಸ್ಟ್ ಏನಪ್ಪಾ ಅಂದ್ರೆ, ಈ ಅಕ್ಕ ತಂಗಿಯರು, ಅಣ್ಣ ಮಾವ ಇವ್ರಿಗೆಲ್ಲ ಬಟ್ಟೆ ತರ್ತೀವಿ ಹಬ್ಬದಲ್ಲಿ.
ಹಾ, ಏನೇನು?
ಎಂತ ಬಡತನ ಇದ್ರು ಕೂಡ ಈ ಒಂದು ಹಬ್ಬದಲ್ಲಿ ಎಲ್ರಿಗೂ ಬಟ್ಟೆ ತಂದು ಮಾಡುವಂತ ಹಬ್ಬ ರಿಲೇಷನ್ ಅಲ್ಲಿ.
ಇದು ಇದು ಎಂತ ಬಡವ ಆದ್ರೇನು ಸಾಲ ಮಾಡಿ ಆದ್ರೂನು ಮನೆಗೆ ಮೂರಕ್ ಮೂರು ನಾಲ್ಕು ಕುರಿ ಅಂತ ಅಂತೂ ಕಂಪಲ್ಸರಿ ಎಂತ ಕೂಲಿ ಮಾಡೋನಾದ್ರೂ ಮಾಡ್ತಾನೆ.
ಓ, ಅಂದ್ರೆ ಅಷ್ಟು ದೊಡ್ಡ ಹಬ್ಬ ಇದು.
ಆ ದೊಡ್ಡ ಹಬ್ಬ ಅದು, ಕಾಂಪ್ರಮೈಸ್ ಇಲ್ಲ.
ಈ ಹಬ್ಬಕ್ಕೆ ಕಾಂಪ್ರಮೈಸ್ ಇಲ್ಲ.
ಅವ್ನ್ ಎಂತ ಕೂಲಿ ಮಾಡೋನಾದ್ರೂ ಸಾಲ ಮಾಡಿ ಆದ್ರೂನು ಹಬ್ಬ ಮಾಡ್ತಾರೆ ಇದನ್ನ.
Okay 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 ನಿಮ್ಮ ಮೂಲ ಕಸುಬು ಏನು ಸರ್?
ನಮ್ಮ ಮೂಲ ಕಸಬು ಅಂದ್ರೆ ನಾವು ಹಗ್ಗ ಹೊಲಿಯವರು ಸ್ಟಾರ್ಟಿಂಗು.
ಓಕೆ,
ಈಗ ಹಗ್ಗ ಹೊಲ್ಕಂತ ಹೊಲ್ಕಂತ ಒಂದು ಒಬ್ಬೊಬ್ರು ಜಮೀನಿದೆ, ಜಮೀನು ಇಲ್ಲ.
ಹಾ ಹಾ
ಜಮೀನು ಕೆಲವ್ರಿಗಿದೆ, ಕೆಲವ್ರಿಗೆ ಒಂದ್ ಎಕರೆ ಹೊಲನೂ ಇಲ್ಲ.
ಹಾ ಹಾ ಹಾ
ಬಟ್ ಅದನ್ನೇ ಈಗ ಕಸಬು ಅಂದ್ರೆ ಈಗ ರೈತರ ತರನೇ ಈಗ ಹಗ್ಗ ಮಾರೋದ ಹಗ್ಗ ಮಾಡೋದೆಲ್ಲ ಸ್ವಲ್ಪ ಕಮ್ಮಿ ಮಾಡಿದ್ದಾರೆ ಈಗ.
ಓಕೆ, ಅಂದ್ರೆ
ಕೆಲವ್ರು ಮಾಡ್ತಾರೆ, ಕೆಲವ್ರು ಮಾಡೋದಿಲ್ಲ ಹಗ್ಗನ.
ಕಮ್ಮಿ ಮಾಡಿದ್ದಾರೆ. ಓಕೆ, ಅಂದ್ರೆ ಇವಾಗ ನಿಮ್ಮ ನಾರ್ಮಲ್ ಆಗಿ ಭತ್ತ ಬೆಳೆಯೋದು ಈ ತರದೆಲ್ಲ ಬೆಳೀತಾ ಇದ್ರ?
ಆ ಥರ ಎಲ್ಲ ಮೆಕ್ಕೆಜೋಳ, ಜೋಳ, ರಾಗಿ ಅಂತ ಬೆಳಿತಾರೆ ನಮ್ದು.
ಓ, ಮೆಕ್ಕೆಜೋಳ ದಾವಣ ಈ ಕಡೆ ಜಾಸ್ತಿ ಮೆಕ್ಕೆಜೋಳ, ರಾಗಿ ಅಂತ ಜಾಸ್ತಿ.
ಹ್ಮ್ ಮೆಕ್ಕೆಜೋಳನೇ ಬೆಳೆಸ.
ದಗೆ ಹತ್ತಿ ಹುರಿಯುವ ಬಿಸಿಲಿನಲ್ಲಿದ್ದೀನಿ, ಬಟ್ ಇವ್ರ ಮನೆನೂ ಬಹಳ ಅತ್ಯದ್ಭುತವಾಗಿದೆ. ಆ ಮನೆ ಹೆಂಗಿದೆ ಅಂತ ಹೇಳಿದ್ರೆ ನಾನು ನಿಮಗೆ ಮನೆಯದೊಂದು ಶಾರ್ಟ್ ನಿಮ್ಗೆ ನಾನು ತೋರಿಸ್ತೀನಿ, ಓಕೆನಾ? ಆ, ಇದೊಂದು ಗಾರ್ಡನ್ ಏರಿಯಾ. ಸೊ ಗಾರ್ಡನ್ ಏರಿಯಾ ಕುತ್ಕೊಂಡು ನಾವು ಮಾತಾಡ್ತಾ ಇದ್ದೀವಿ. ಸೊ ಆಮೇಲೆ ಮಿಕ್ಕಿದ್ದ ಏನು ಹಬ್ಬ ಅದು ಏನೇ ಇದೆಯೋ ಸೊ ಅದು ನೈಟ್ ನಡೆಯಿರೋದ್ರಿಂದ ಸೊ ನಾನು ನಿಮಗೆ ರಾತ್ರಿ ಇನ್ನಷ್ಟು ವಿಡಿಯೋಗಳನ್ನ ನಾನು ರಾತ್ರಿ ನಾನು ಆಮೇಲೆ ತೋರಿಸ್ತೀನಿ ಏನತ್ತ ಅಂತ ಹೇಳಿ.
ಹಾ
ಅದೆಲ್ಲರಿಗೂ ಟೈಮ್ ಬೇಕಾಗುತ್ತೆ. ಇವಾಗ ಟೈಮ್ ಆಲ್ಮೋಸ್ಟ್ ಸೊ ಒಂದು ಒಂದೂವರೆ ಆಗಿದೆ. ಸೊ ನಮ್ಮ ಗೆಳೆಯರು ಎರಡು ವರ್ಷದಿಂದ ಸತತವಾಗಿ ನಮ್ಮ ಗೆಳೆಯರು ಫೋನಲ್ಲಿ ಮಾತ್ರ ಇದ್ದಿರೋದು. ಒಂದ್ಸಲ ಬೆಂಗಳೂರಿಗೆ ಬಂದಾಗ ಭೇಟಿ ಆಗಿದ್ವಿ, ಅದಾದ್ಮೇಲೆ ನಾನು ಇವತ್ತೇ ಭೇಟಿ ಆಗ್ತಿರೋದು. ಸೊ ಭೇಟಿ ಆಗಕ್ಕೆ ಈ ಹಬ್ಬ ಈ ಹಬ್ಬ ಇದೆ ಅಂತ ಹೇಳಿ ನನ್ನನ್ನ ಕರೆಸಿದ್ದಾರೆ. ಅದಕ್ಕಿಂತ ಮಹತ್ವವಾಗಿ ಇನ್ನೊಂದು ರೀಸನ್ ಕೂಡ ಇದೆ. ಖಂಡಿತವಾಗ್ಲೂ ಮುಂದೊಂದು ವಿಡಿಯೋದಲ್ಲಿ ಅದನ್ನ ಡಿಟೇಲಿಂಗ್ ಆಗಿ ಹೇಳ್ತೀನಿ. ಯಾಕೆಂದ್ರೆ ಆ ಒಂದು ಲೈನ್ ಅನ್ನ ಬಿಟ್ಕೊಟ್ರೆ ಚೆನ್ನಾಗಿರಲ್ಲ. ಸೊ ಅದನ್ನ ನೀವು ಒಂದು ದೊಡ್ಡ ತೆರೆ ಮೇಲೆ ನೋಡ್ಬೇಕು ಅನ್ನೋ ಆಸೆ ನನಗಿದೆ. ಸರ್, ನಾನು ನಿಮಗೆ ಏನೇ ಸರ್, ನಿಮಗೆ ನೆಕ್ಸ್ಟ್ ನಿಮಗೆಲ್ಲ ನಿಮ್ಮ ಹಬ್ಬದ ಬಗ್ಗೆ ಎಲ್ಲ ಪರಿಚಯ ಮಾಡ್ಕೊಡ್ತೀರಲ್ಲ, ವಿಡಿಯೋ ಮಾಡೋಕ್ಕೆಲ್ಲ?
ಹಾ ಹಾ ಪರ್ಚೇಸ್ ಮಾಡ್ತೀವಿ ಹಂಡ್ರೆಡ್ ಪರ್ಸೆಂಟ್.
ಓಕೆ, ಎಲ್ಲ ವಿಡಿಯೋ ಶೂಟ್ ಮಾಡ್ಬೋದು.
ಓ ಮಾಡ್ಬೋದು.
ಓಕೆ, ವಿಡಿಯೋ ಶೂಟ್ ಮಾಡ್ಬೋದು ಅಂತ ಗ್ಯಾಪಲ್ಲಿ ಅವ್ರದ್ದೊಂದು ಒಂದು ಆ, ಮನೆ ವಾತಾವರಣ ಹೆಂಗಿದೆ ಅಂತ ತೋರಿಸ್ತೀನಿ. ಒಂದು ಎರಡು ಟ್ರ್ಯಾಕ್ಟರ್ ತಗೊಂಡಿದ್ದಾನೆ. ಸೊ ಟ್ರ್ಯಾಕ್ಟರ್ ತಗೊಂಡಿದ್ದಾರೆ ನೋಡಿ, ಎರಡು ಟ್ರ್ಯಾಕ್ಟರ್ ಇದೆ ಇದು ಹೊಸದಾಗಿ. ಸೊ ರೀಸೆಂಟ್ ಆಗಿ ತೆಗ್ದಿರೋದು. ಸೊ ಇದು ಆಫೀಸ್ ಅವ್ರದ್ದು ಫ್ರಂಟ್ ಅಲ್ಲಿ. ಇದು ಒಂದು ಗಾರ್ಡನ್ ಏರಿಯಾ ನೋಡಿ, ಇಲ್ಲಿ ಗಾಡಿಗೆಲ್ಲ ಹಿಂಗೆಲ್ಲ ಬಹಳ ಚೆನ್ನಾಗಿದೆ. ಸೊ ನಾನು ಗಾರ್ಡನ್ ಏರಿಯಾಗೆ ಹೋಗಿ ಹೋಗ್ತೀನಿ. ಸೊ ಇದೆಲ್ಲ ಬಹಳ ಚೆನ್ನಾಗಿದೆ. ಆ ಕಡೆ ಸಾಮಿಯಾನೆಲ್ಲ ಟೆಂಟ್ ಕಾಣ್ತಾ ಇದೆಯಲ್ಲ, ಸೊ ಆ ಕಡೆ ಎಲ್ಲ ಊಟ ಬಡಿಸ್ತಾ ಇದಾರೆ. ಸೊ ಮನೆ ಬಹಳ ಮುದ್ದಾಗಿದೆ ನೋಡಿ.
ನನ್ನ
ಈ ಮನೆ ಅಷ್ಟು ಚೆನ್ನಾಗಿದೆ, ನಂಗೆ ಬಹಳ ಖುಷಿ ಆಯ್ತು. ಬಿಸಿಲಲ್ಲಿ ಅಷ್ಟೊಂದು ನಿಮ್ಗೆ ಕಾಣ್ತಾ ಇಲ್ಲ ಅಂತ ಅಷ್ಟೇ, ಅದು ಬಿಟ್ರೆ ಬೇರೆ ಏನಿಲ್ಲ. ಸೊ ಕೂಟು ಕುಟುಂಬವಾಗಿ ಅವರ ಅಣ್ಣ ತಮ್ಮಂದ್ರು ಏ- ಯಾರೆಲ್ಲ ಇದಾರಲ್ಲ, ಸೊ ಒಟ್ಟಿಗೆ ಆಗಿ ಒಟ್ಟಿಗೆ ಆಗಿ ಒಟ್ಟಿಗೆ ಒಂದೇ ಮನೆಯಲ್ಲಿ ಆ ನೆಲೆಸಿ ನೆಲೆಸಿರುವಂತದ್ದು.
ಅವಿಭಕ್ತ ಕುಟುಂಬದವರು,
ಬಟ್ ಈಗ ಈಗಿನ ಕಾಲದಲ್ಲಿ ನಮಗೆ ನೋಡಕ್ ಬಹಳ ಕಷ್ಟ, ಸಿಗೋದಿಲ್ಲ.
ಅವಿಭಕ್ತ
ಒಬ್ಬರು ಅಕ್ಕ ಪಕ್ಕದ ಅಣ್ಣ ತಮ್ಮದನ್ನ ಕಂಡ್ರೆ ಅವ್ರವ್ರಿಗೆ ಆಗಲ್ಲ.
ಎಲ್ಲರೂ ಒಂದಾಗಿ.
ಸೊ ಅಂಥದ್ರಲ್ಲಿ ಎಲ್ಲರೂ ಒಟ್ಟಿಗೆ ಇದಾರೆ. So let's see. So anyway thank you. ಮಿಕ್ಕಿದ್ದನ್ನೆಲ್ಲ ನಾನು ಆಮೇಲೆ ನಿಮಗೆ ವಿಡಿಯೋ ತೋರಿಸ್ತೀನಿ. ಓಕೆ.
ನೋಡಿ ನಾನು ಎಲ್ಲಿದ್ದೀನಿ ಅಂತ. ಸೊ ಒಂದು ಪಿಕಪ್ ಮೇಲೆ ನಾನು ಇದ್ದೀನಿ. ಕಾರಣ ಆಕ್ಚುಲಿ ಇಲ್ಲಿ ಸ್ಲಿಪ್ಪರ್ ಹಾಗೆ ಶೂಸು ಯೂಸ್ ಮಾಡೋಂಗಿಲ್ಲ, ಬಳಸುವಂಗಿಲ್ಲ. ಸೊ ಬೆಳಗಿನ ಜಾವ ಪೂಜೆ ಮುಗಿಯುವವರೆಗೂ ಸ್ಲಿಪ್ಪರು ಈ ಥರದ್ದು ಏನೂ ಬಳಸಂಗಿಲ್ಲ. ಖಾಲಿ ಕಾಲಾಗೆ ಓಡಾಡಬೇಕು ಎಲ್ಲ ಊರವರು ಬೆಳಗಿನ ಜಾವ ಬೆಳಗಿನ ಜಾವ ಪೂಜೆ ಮುಗಿಯುವವರೆಗೂ ಹಾಗೆ. ಸೊ ಅದಕ್ಕೋಸ್ಕರ ನಾನು ಬ್ಯಾಕ್ ಸೈಡ್ ಪಿಕಪ್ ಹಿಂದ್ಗಡೆ ಹತ್ಬಿಟ್ಟೆ ನೋಡಿ. ಪಿಕಪ್ ಹಿಂದ್ಗಡೆ ಹತ್ತಿ ಪಿಕಪ್ ಹಿಂದ್ಗಡೆ ಹತ್ತಿದ್ದೀನಿ ನಾನು. ಸೊ ಆ ಕಡೆಯಿಂದ ಹೋಗ್ಬೋದು. ಸೊ ನೋಡಿ ಆಕ್ಚುಲಿ ತುಂಬಾ ಊರೊಳಗಡೆ ಎಲ್ಲ ಪೂಜೆನೆ ನೋಡ್ತಾ ಇರ್ಬೋದು. ತುಂಬಾ ಶೇಕಿಂಗ್ ಇದೆ, ಕಾರಣ ಪಿಕಪ್ ಹಿಂದ್ಗಡೆ ಇರೋದ್ರಿಂದ ವಾಯ್ಸ್ ಸರಿಯಾಗಿ ಕೇಳುತ್ತಾ ಅಂತ ಅನ್ನೋದು ಗೊತ್ತಿಲ್ಲ. ಎನಿವೆ, ಸೊ ಆ ಕಡೆಯಿಂದ ಗಾಡಿ ಹೋಗುತ್ತೆ. ಸೊ ನಾನು ಪಿಕಪ್ ಒಳಗಡೆನೆ ಇರ್ತೀನಿ. ಆದ್ರೆ ನಮಗೆ ಸ್ವಲ್ಪ ಖಾಲಿ ಕಾಲಲ್ಲಿ ನಡೆಯೋಕ್ ಕಷ್ಟ ಇಲ್ಲ. ಈಗ ಗಾಡಿ ಚೇಂಜ್ ಗಾಡಿ ಚೇಂಜ್ ಆಗಿದೆಯೋ ಅಲ್ಲ ಬೇರೆ ಕಡೆ ಕರ್ಕೊಂಡು ಹೋಗ್ತಾರೆ ಅನ್ನೋದು ಕೂಡ ಗೊತ್ತಿಲ್ಲ. ಅಲ್ಲಿರೋ ಪಿಕಪ್ ಹತ್ಬಿಟ್ಟಿದ್ದೀನಿ ನಾನು. ಓಕೆ, ಆಲ್ರೆಡಿ ಅದು ಸ್ಕೂಲ್ ಇದೆ, ಬಟ್ ತುಂಬಾ ದೂರ ಕರ್ಕೊಂಡು ಹೋಗ್ತಾ ಇದ್ದಾರೆ, ಏನು ಅಂತ ಗೊತ್ತಿಲ್ಲ. ಶಬಾಷ್. ಎಲ್ಲಾಪುರ, ಎಲ್ಲಾಪುರದ ಕೋಣಗಳು, ಎಲ್ಲಾಪುರದ ಕೋಣಗಳು ನೋಡಿ. ಅವ್ರು ಟಾಟಾ ಬಾಯ್ ಬಾಯ್ ಮಾಡ್ತಾವ್ರೆ. ಏನೋ ನೋಡಿ, ಒಂದು ಈ ಆಟೋ ಕೂಡ ಇರುತ್ತೆ. ಸೊ ಏನೋ ಹೋಗ್ತಾ ಇದೆ. ಏನೋ ಓಕೆ, ಈ ಕಡೆಯಿಂದ ಹೋಗುತ್ತೆ ಗಾಡಿ. ಓ ಶಬಾಷ್. ನೋಡ್ರಿ ಹೆಂಗಿದೆ ಏರಿಯಾ ಅಂತ ಹೇಳಿದ್ರೆ ಸಖತ್ತಾಗಿದೆ ತುಂಬಾ. ಓಹೋ, ಇಲ್ಲಂತೂ ಶೇಕು ಶೇಕ್ ಶೇಕೆ ಶೇಕ್ ಶೇಕೆ ಆಗುತ್ತೆ. ನೋಡೋಣ. ಓಕೆ, ನೋಡಿ, ಹ್ಮ್ ಧೂಳು ಹಾಗೇ ಇದೆ. ನೋಡೋಣ. ಆಹಾ, ಹಸುಗಳು, ಎತ್ತುಗಳು, ಕೋಣೆಗಳು, ಪೊರೆಗಳು, ತುಂಬಾ ಧೂಳುಗಳಿದೆ. ನೋಡೋಣ. ನೋಡಿ, ಅದು ಸುತ್ತ ಊರು ಹಳ್ಳಿ ಏನಿದೆಯೋ, ಸೊ ಹಳ್ಳಿ ಇಲ್ಲಿ ಇದ್ರಲ್ಲಿ ಏನ್ ತರ್ತಾರಂತ ಅನ್ನೋದು ಗೊತ್ತಿಲ್ಲಪ್ಪ. ಈ ಗಾಡಿಯಲ್ಲಿ ಅಲ್ಲಲ್ಲಿ ಕೆಲಸ. ಹಾಗೆ ಸೂರ್ಯ ಮುಳುಗ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಸೂರ್ಯ. ಸೂರ್ಯ ಮಾತ್ರ ಸಖತ್ತಾಗಿ ಕಾಣ್ತಾವನೆ ಸೂರ್ಯ. ಯಮ್ಮ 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 ಯಮ್ಮ, ಅಪ್ಪ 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 ಅಪ್ಪ. ಸೂರ್ಯ ನೋಡೋ ಗ್ಯಾಪಲ್ಲೆಲ್ಲ ಇದು ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಬೈ ಮಿಸ್ಟೇಕ್ ಆಗಿ ಎಲ್ಲ ಹೋಗ್ಬಿಟ್ರ ಗೊತ್ತಿಲ್ಲ ನೋಡಿ. ಯಾವ್ದೋ ಒಳ್ಳೆ ಹೊರರ್ ಸಬ್ಜೆಕ್ಟಿಗೆ ಹೇಳಿದ ಜಾಗ ಇದು, ಚೆನ್ನಾಗಿದೆ ನೋಡಿ. ಓಹೋ ಹೋ, ಯಾವುದು ಸಣ್ಣ ಈ ಕಡೆ ರಸ್ತೆ ಜಾಯಿಂಟ್ ಆಗುತ್ತೆ, ಬಟ್ ಅದು ಕೂಡ ಮಣ್ಣಿನ ರಸ್ತೆನೇ. It's okay, ಪರವಾಗಿಲ್ಲ. ಹೌದು, ಆ ಕಡೆಗೆ ಜಾಯಿನ್ ಆಗುತ್ತೆ ಕರೆಕ್ಟ್, ಎಕ್ಸಾಕ್ಟ್ಲಿ. ಇಲ್ಲಿಂದ ಈ ಓ ಈ ಕಡೆ ಜಾಯಿನ್ ಆಗ್ತಾ ಇದೆ, ಅಲ್ಲಿ ಜಾಯಿನ್ ಆಗ್ತಾ ಇದೆ. ಏ ಶಬಾಷ್. ಅಂದರೆ ಇನ್ನೂ ತುಂಬ ಮೇಲ್ಗಡೆ ಹೋಗಬೇಕು ಆ ದೇವಸ್ಥಾನಕ್ಕೆ. ಸೊ ಮನೆಯಿಂದ ಬೆಳ್ಳಿ ಈ ಥರದ ತಂದು ದೇವಸ್ಥಾನಕ್ಕೆ ಕೊಟ್ಟು ಅಲ್ಲಿಂದ ಮತ್ತೆ ತಗೊಂಡು ಹೋಗ್ತಾರೆ ಮೋಸ್ಟ್ಲಿ. ಕರೆಕ್ಟಾಗಿ ಜಾಗ ಕರೆಕ್ಟಾಗಿ ಕರೆಕ್ಟಾದ ಗಾಡಿಯಲ್ಲೇ ಬಂದಿದ್ದೀನಿ, ಕರೆಕ್ಟಾದ ಗಾಡಿಯಲ್ಲೇ ಬಂದಿದ್ದೀನಿ. ಎನಿವೆ, ಸೊ ನಿಮ್ಗೆ ಹಿಂದ್ಗಡೆ ಬರ್ತಾ ಇದ್ದಾರೆ ನೋಡಿ. ಸೊ ಸೊ that ನೋಡಿ ಮಕ್ಕಳು ಯಾರು ಸ್ಲಿಪ್ಪರ್ ಬಳಸುವಂಗೆ ಇಲ್ಲ, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳು. ತುಂಬ ವಿಲೇಜ್ಗಳಿದೆ ಇಲ್ಲಿ, ತುಂಬ ಊರುಗಳು. ಸೊ ಒಂದೊಂದು ಆ ಕಡೆ ಒಂದು ಹದಿನೈದು ಹಳ್ಳಿ ಮೋಸ್ಟ್ಲಿ ಅವ್ರು ಹೇಳಿದ ಹಾಗೆ, ಪುರುಷೋತ್ತಮರು ಹೇಳಿದ ಹಾಗೆ ಒಂದು ಹದಿನೈದು ಹಳ್ಳಿ. ಸೊ ಹದಿನೈದು ಹಳ್ಳಿಯ ಜನರು ಅಲ್ಲಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ಪೂಜೆ ಮುಗಿಸ್ಕೊಂಡು ಮತ್ತೆ ರಾತ್ರಿ ಪೂರ ಜಾಗರಣೆ ಥರ ಇರುತ್ತೆ. ಏನು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತದೆ ಊರು. ನಾನು ಈ ಥರ ವಿಲೇಜಸ್ಸು ನಾನಂತೂ ನೋಡಿಲ್ಲ, ಬಟ್ ಭಾಳ ಕಮ್ಮಿನೇ. ಅದರಲ್ಲೂ ಎಲ್ಲಾಪುರಕ್ಕೆ ಬಂದಿದ್ದೀನಿ ನಾನು. ಇಲ್ಲಿ ಎಲ್ಲಾಪುರಕ್ಕೆ ಬರೋಕ್ಕೆ ಒಂದು ರೀಸನ್ ಇದೆ, ಮಹತ್ವವಾದ ಕಾರಣ ಇದೆ. ಸೊ ಈ ಪೂಜೆದೇನಿದೆಯೋ ಇದು ಮುಗಿದ ಮೇಲೆ ನಮಗೆ ಎಲ್ಲಾಪುರಕ್ಕೆ ಬಂದಿರೋ ರೀಸನ್ನ ನಾನು ನಿಮ್ಗೆ ಹೇಳ್ತೀನಿ ಯಾಕೆ ಅಂತ. ನೋಡೋಣ, ಎಲ್ಲ ತುಂಬ ಜನ ಬರ್ತಾರೆ, ಸೊ ನಾನು ನಿಮ್ಗೆ ತೋರಿಸ್ತೀನಿ. ನಮ್ಮ ನಮ್ಮ ಗೆಳೆಯರ ಫ್ರೆಂಡ್ ಅವರು ಇವರು. ಇಲ್ಲಿ ಆಲ್ಮೋಸ್ಟ್ ಎಲ್ಲರೂ ಪೊಲೀಸ್ ಕಟ್ಟೆ ಮಾಡ್ತಾ ಇರ್ತಾರಪ್ಪ. ಯಾವುದೇ ಹೇರ್ ಸ್ಟೈಲ್ ನೋಡಿದ್ರು ಎಲ್ಲರೂ ಹೇರ್ ಸ್ಟೈಲ್ ಆಲ್ಮೋಸ್ಟ್ ಪೊಲೀಸ್ ಕಟ್ಟೆ ಇರುತ್ತೆ ನೋಡಿ. ಅವರೊಬ್ರು ಹೋದ್ರಲ್ಲ, ಅವ್ರದ್ದು ಕೂಡ ಅದೇ ರೀತಿ. ಬಟ್ ಬಹಳ ಚೆನ್ನಾಗಿದೆ ನೋಡಿ, ಪ್ಲೇಸ್ ಹಿಂಗಿದೆ ನೋಡಿ. ತುಂಬಾ ಮೇಲ್ಗಡೆ ಹತ್ತಬೇಕು, ಬಟ್ ಆ ಟಾಂಕಿ ಮಧ್ಯದಲ್ಲಿ ಬ್ಯೂಟಿಫುಲ್ ಆಗಿ ಸೂರ್ಯ ಮುಳುಗ್ತಾ ಇದ್ದಾನೆ. ನಾನು ಮೇ ಬಿ ಹತ್ರಕ್ಕೆ ಹೋಗುವಷ್ಟೊತ್ತಿಗೆ ಪೂರ್ತಿ ಮುಳುಗೋಗ್ಬಿಟ್ಟಿರ್ತಾನೆ. Let's see, ನಾನು ನೋಡೋಣ. ಎಲ್ಲ ಕೋಣಗಳು ಬರ್ತಾ ಇದೆ. ಸೊ ಬೆಳಗಿನ ಬೆಳಗಿಂದ ಡ್ಯೂಟಿ ಮುಗಿಸ್ಕೊಂಡು ಸಂಜೆ ಅಷ್ಟೊತ್ತಿಗೆ ಮನೆಗೆ ಸೇರುತ್ತಲ್ಲ, ಸೊ ಆ ರೀತಿ ನೋಡಿ ಹಾಂ ಸಾಲಾಗಿ ಹೋಗ್ತಾ ಇದೆ.
ಊರು ತಿಂಡಿ ಕಟ್ಟೆ ಎತ್ತ ಕಿಟ್ಟಿ.
ಡ್ಯೂಟಿ ಡ್ಯೂಟಿ ಮುಗೀತು ಇವ್ರದ್ದು ನೋಡಿ. ರೈತರು
ಹೋಗ್ಬೇಕ ಇವತ್ತು ಹೋದ್ನಪ್ಪ ಅಂದ್ರೆ ಈಗ ಕಟ್ಟಕ್ಕಲ್ಲ, ಇವತ್ತು ಮುಂಜಾನೆಯಿಂದ ನಿಂದ್ರಲ್ಲ. ಈಗ ಬ್ಯಾರೆರಿಗೆ ಏನು ಕಟ್ಟ, ಈಗ ಅಲ್ಲಿ ಇವತ್ತು ಹೊಡ್ಕೊಂಬಂದ್ರ ಕೈ.
ರೈತರು ರೈತರು
ಎಲ್ಲ ವಿಡಿಯೋ ಮಾಡಕತ್ತೀರ ಹಿಂಗೆ?
ಎಲ್ಲ ಸ್ವಲ್ಪ ಸ್ವಲ್ಪ
ಮೇನ್ ಕೊಡಮ್ ಸುಮ್ಮನೆ ಅಟ್ಕ ಟ್ಯಾಂಕ್ ಎಸ್ಕ ಟ್ಯಾಂಕ್ ಇದ್ರ.
ನೋಡಿ ಹಸುಗಳು ಧೂಳಲ್ಲಿ ಮುಳುಗೋಗ್ಬಿಡ್ತದೆ ನಡೀತಾ ಇದ್ರೆ. ಓಹೋ ಹೋ, ಕೇಳಬೇಕಾ ಇನ್ನು? ಇನ್ನು ಬೆಜ್ಜನು ಈ ಕಡೆ ಕೋಣಗಳಿಂದ ಹಿಡಿದು ಮೂಗು ಮುಚ್ಕೋಬೇಕಷ್ಟೆ. ಹಂಗಿದೆ ಅಂತ ಹೇಳಿ ದೂರದಿಂದ ಏನಪ್ಪ ಇದು ಅಂತ ಅನಿಸ್ಬೇಕು. ಹಸುಗಳು, ಕೋಣಗಳು, ಎತ್ತು ಎಲ್ಲ ಒಟ್ಟಿಗೆ ನಡೆಯುವಾಗ ಮಣ್ ರೋಡ್ ಅಲ್ವಾ, ಸೊ ಕಾಣುತ್ತೆ ಹಂಗೆ. ಸ್ವಲ್ಪ ಮೇಲ್ಗಡೆ ನಿಲ್ಲಿಸ್ತಾರಂತೆ ಗಾಡಿನ. ಸೊ ತುಂಬ ಒಳ್ಳೆಯದು. ಆ ಕಡೆ ತುಂಬ ಖಾಲಿ ಜಾಗ ಇದೆ, ನೋಡೋಕೆ ಚೆನ್ನಾಗಿದೆ ಪ್ಲೇಸ್. ಆ್ಯಕ್ಚುಲಿ ಗೊತ್ತಾಗಿಲ್ಲ, ಇವಾಗ ಗೊತ್ತಾಗ್ತದೆ ನೋಡಿ. ಭಾರಿ ದೊಡ್ಡ ಕೆರೆ ಇದು. ಓ ಬಟ್ ಅಂದರೆ ಇಲ್ಲಿ ವ್ಯವಸಾಯ ಮಾಡೋರಿಗೆಲ್ಲ ಇಲ್ಲಿಂದನೇ ನೀರು ಅಂತ ಕಾಣುತ್ತೆ ಮೋಸ್ಟ್ಲಿ. ಎಸ್ ನೋಡ್ರಿ, ಹಂಗಾದ್ರೆ ದೇವರ ದೇವಸ್ಥಾನ ಇನ್ನೂ ಹತ್ರದಲ್ಲಿ ಎಲ್ಲೂ ಕಾಣ್ತಾ ಇಲ್ಲ. ಮೇ ಬಿ ಇನ್ನೂ ತುಂಬ ದೂರ ಹೋಗ್ಬೇಕಾಗತ್ತೆ. ಬಟ್ ನೋಡಿ, ಭಾರಿ ದೊಡ್ಡ ಕೆರೆ ಇದು. ಹ್ಞೂ ಸೂಪರ್. ನಮ್ಮೂರಲ್ಲಾದ್ರೆ ಎಷ್ಟೊತ್ತಿಗೆ ಈಜಾಡ್ತಿದ್ವಿ ಏನೋ. <laughs> ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ, ಅಲ್ಲಿ ಹೊರಗಿದೆ. ತುಂಬ ದೊಡ್ಡ ಕೆರೆ. ವಾವ್, ಬ್ಯೂಟಿಫುಲ್. ನೋಡಿ ಅಲ್ಲೊಂದಷ್ಟು ಹಸುಗಳು ಬರ್ತಾ ಇದೆ ದೂರದಿಂದ ಇದ್ದಾರೆ. ತುಂಬ ಹೊತ್ತಾದ ನಂತರ ಸೊ ಬರ್ತಾ ಇದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ದೂರದಿಂದ. ಹತ್ರ ಬಂದಾಗ ನಮ್ಮ ಸೌಂಡ್ ಅಂತೂ ಕೇಳಲ್ಲ ನೋಡಿ.
ಮುಂದೆ ನಾವು ಹಿಂದೆ ಹೋಗ್ತಾ ಇದ್ವಿ, ಅವ್ರು ಮುಂದೆ ಹೋಗ್ತಾ ಇದ್ದಾರೆ. ಹಾಂ ಅಣ್ಣ, ದೇವಸ್ಥಾನದ ಹತ್ರ ಹೋಗ್ಬೇಕು, ಅಲ್ಲಿ ವಿಡಿಯೋ ಮಾಡಬೇಕು ಅನ್ನೋದು ತುಂಬ ಖುಷಿಯ ವಿಚಾರ ನನಗೆ. ಲಚ್ಚಿ ಇಲ್ಲಿ ತುಂಬ ಮಕ್ಕಳೆಲ್ಲ ಕೂತ್ಕೊಂಡಿದ್ದಾರೆ ನೋಡಿ. ಎಲ್ಲರಿಗೆ ಡ್ಯಾನ್ಸ್ ಆಡ್ಕೊಂಡು ಸುಸ್ತಾಗ್ಬಿಟ್ಟಿದೆ ನೋಡಿ. ಎಲ್ಲ ಹಂಗೆ ಕೂತ್ಕೊಂಡಿದ್ದಾರೆ, ತುಂಬ ಸುಸ್ತಾಗ್ಬಿಟ್ಟು ಕೂತ್ಕೊಂಡಿದ್ದಾರೆ. ಈ ಕಡೆಯಿಂದ ಆ ಕಡೆಯಿಂದ ಫುಲ್ಲು ರೌಂಡಿಗಿದ್ದಂಗಿದೆ ಕಾರ್ನರಲ್ಲಿ. ಅದರ ಮಧ್ಯದ ಒಂದು ಬೆಟ್ಟ ಇದೆ, ಒಂದು ದ್ವೀಪ ಇದ್ದಂಗೆ. ಬೆಳ ಬೆಳ್ಳಗೆ ಅಲ್ಲಿ ಏನು ಹೂ ಥರ ಕಾಣ್ತಾ ಇದೆ ಅದಲ್ಲ, ಅದೆಲ್ಲ ಕೊಕ್ಕರೆಗಳು, <laughs> ಹಕ್ಕಿಗಳು ಕೂತ್ಕೊಂಡಿರೋದು. ತುಂಬ ದೊಡ್ಡದ್ರಿ ಕೆರೆ ರೀ. ವಾವ್, ಎಷ್ಟು ಕ್ಲೀನ್ ಆಗಿದೆ ಅಂತ ಹೇಳಿದ್ರೆ, ಇದು ಈ ಊರಲ್ಲಿ ಇರೋದಕ್ಕೋಸ್ಕರ ಮೋಸ್ಟ್ಲಿ ಕ್ಲೀನ್ ಆಗಿರ್ಬೋದು. ಬೆಂಗಳೂರು ಕಡೆ ಏನಾದರೂ ಇದ್ದಿದ್ರೆ ಎಷ್ಟೊತ್ತಿಗೆ ಫುಲ್ಲು ತುಂಬಿತ್ತು. ದೇವಸ್ಥಾನ ಹತ್ರ ಬಂತು ನೋಡಿ, ಸಣ್ಣ ಗುಡಿ ಅದು ನೋಡಿ. ಎಷ್ಟು ನಂಬಿಕೆ, ಪೂಜೆ ಪುರಸ್ಕಾರಗಳು ನಡೆಯುತ್ತೆ ಅಂತ ನೋಡಿ. ನೋಡಿ ಇಲ್ಲಿ ಯಾರು ಸ್ಲಿಪ್ಪರ್ ಹಾಕಂಗಿಲ್ಲ ನೋಡಿ. ನೋಡಿ ಇಲ್ಲಿ ಕೆರೆಯಲ್ಲಿ ಅವ್ರದ್ದು ಮೋಸ್ಟ್ಲಿ ಸ್ವಲ್ಪ ಇಲ್ಲಿ ಪೂಜೆ ನಡೀತಾ ಇದೆ. ಇಲ್ಲಿ ಪೂಜೆ ಎಲ್ಲ ಆದ ತಕ್ಷಣ ಅಲ್ಲಿ ಅಗರಬತ್ತಿ ಹಚ್ಚಿಸಿ ಇಲ್ಲಿ ನೋಡಿ, ಅಲ್ಲಿ ಗುಡಿಯಲ್ಲಿ ಪೂಜೆ ನಡೀತಾ ಇದೆ. ಗುಡಿಯಲ್ಲಿ ಪೂಜೆ ನಡೀತಾ ಇದೆ ಅಲ್ಲಿ. ಓಕೆ, ಹ್ಞೂ ಇವಾಗ ನಾವು ಮೇಲ್ಗಡೆ ಮೊದಲಾಗಿರುವಂಥ ಒಂದು ಊರಿದೆ, ಸೊ ಆ ಊರಿಗೆ ಹೋಗ್ತಾ ಇದ್ದೀವಿ. ಸೊ ಜೊತೆಗೆ ಆ ರಸ್ತೆ ಅಂತೂ ಸಖತ್ತಾಗಿದೆ, ಕತ್ಲಲ್ಲಿ ಬೇರೆ ಕಾಣ್ತಾ ಇಲ್ಲ ಕರೆಕ್ಟಾಗಿ. ಮೊಬೈಲ್ ಕೆಳಗೆ ಬಿದ್ರೆ ಹೋಯ್ತು ಅಷ್ಟೇ. ಎಷ್ಟು ಗಟ್ಟಿಯಾಗಬೇಕು ಅಷ್ಟು ಗಟ್ಟಿಯಾಗಿ ಹಿಡ್ಕೊಂಡಿದ್ದೀನಿ ಮೊಬೈಲ್ನ. ಸೊ ಈ ತರ ಪಿಕಪ್ ಅಲ್ಲಿ ಜರ್ನಿ ಬ್ಯಾಕ್ ಸೈಡು ಫಸ್ಟ್ ಟೈಮ್. ಎನಿವೆ ಅಮ್ಮ ಅಂದ್ರೆ ಆ ಕಡೆ ಮೈನ್ ದೇವನ ದೇವಸ್ಥಾನ ಇದೆ. ಸೊ ಅಲ್ಲಿ ಹೋಗ್ಬಿಟ್ಟು ಹೆವಿ ಫಾಸ್ಟ್ ಆಗಿ ಹೋಗ್ತಾ ಇದಾರೆ, ಹೆವಿ ಫಾಸ್ಟ್ ಆಗಿ ಹೋಗ್ತಾ ಇದಾರೆ ನೋಡಿ. ಇವ್ರು ಆರಾಮಾಗಿ ಕೂತ್ಕೊಂಡಿದ್ದಾರೆ, ನಮ್ಗೆ ಕೂತ್ಕೊಳ್ಳೋಕೆ ಕಷ್ಟ ಆಗ್ತದೆ. ಓ ಅಲ್ಲಿ ನೋಡಿ ನಿಮಗೆ ದೇವಡ ಆಗ್ತಾ ಇಲ್ಲ. ಅಲ್ಲಿ ಹತ್ರ ಹೋಗಿ ನಾನು ಶೂಟ್ ಮಾಡ್ತೀನಿ.
ನೋಡಿ ಅಮ್ಮ ಅಪ್ಪ ಮೆತ್ತಗೆ ಹೋಗ್ತಾನೂ ಇಲ್ಲ ಇಲ್ಲಿ.
ಫಸ್ಟ್ ಕುಡಿ ನೀರಿನ ಬಾವಿ ಇಲ್ಲಿ ನಮ್ಮ ಅಜ್ಜ ಮಾಡಿಸಿದ್ದು.
ಓಕೆ, ಕುಡಿಯೋ ನೀರಿನ ಬಾವಿ ಈ ಕಡೆ ತೋಟ. ಓ ಅಲ್ಲಿದೆ, ಸಾರಿ ಕತ್ಲಾಗಿರೋದ್ರಿಂದ ಕಾಣಲ್ಲ. ಎನಿವೆ ದೇವಸ್ಥಾನ ಅಲ್ಲಿ ಮೇಲ್ಗಡೆ ಇದೆ, ಜಾತ್ರೆ ಅಲ್ಲಿ ಕೂಡ ನಡೀತಾ ಇದೆ. ಸೊ ಅಲ್ಲಿ ಹೋಗ್ಬೇಕು. ಓಕೆ.